ಹಾಯ್ ಫ್ರೆಂಡ್ಸ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲ ಆರಾಮಿದ್ದೀರಂತ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಾಕತ್ತೀನಿ ರೀ. ಇವತ್ತು ತುಂಬಾ ಭೀಕರವಾದ ದಿನ ಅಂತ ಹೇಳ್ಬೋದು ರೀ ನನ್ನ ಲೈಫಲ್ಲಿ. ಇವತ್ತಿನ ದಿನ ನಡೆದ ಘಟನೆ ನನ್ನ ಲೈಫಲ್ಲಿ ನಾನು ಯಾವತ್ತೂ ಮರೆಯಲ್ಲ ನೋಡ್ರಿ ಫ್ರೆಂಡ್ಸ. ಸಾಯೋವರೆಗೂ ನನಗೆ ನೆನಪಿರ್ತದೆ ರೀ. ಏನಪ್ಪ ಅಂತಂದ್ರೆ 2023 ಟೈಮ್ ಬಂದು 11 ಗಂಟೆ 43 ನಿಮಿಷ, ವಾರ ಗುರುವಾರ ಫ್ರೆಂಡ್ಸ. ಈ ದಿನ ನಾನು ಸಾಯೋವರೆಗೂ ಮರೆಯಲ್ರಿ. ಫಸ್ಟ್ ಆಫ್ ಆಲ್ ಅಂತಂದ್ರೆ ನಾನು 2023 ನನ್ನ ಲೈಫಲ್ಲೇ ಮರೀಲಿಕ್ಕಾಗಲ್ದಂಥ ದಿನ. ಆ ದಿನದಲ್ಲಿ ಇಂಥ ದೊಡ್ಡ ಘಟನೆ ನಡೆದದ ನೋಡ್ರಿ. ನಮ್ಮ ತಾಯಿನ ಕಿತ್ಕೊಂಡ ದಿನ ನೋಡ್ರಿ. ನಮ್ಮ ತಾಯಿ ನಮ್ಮಿಂದ ಅಗಲಿದ ದಿನ ಅಂತ ಹೇಳ್ಬೋದು ರೀ ಫ್ರೆಂಡ್ಸ. ಎಲ್ಲರೂ ತಾಯಿ ತಂದೆ, ನಂಗೆ ತಾಯಿ ಇಲ್ಲ ತಂದೆ ಇಲ್ಲ ಅಂತ ನಮ್ಮ ತಂದೆ ತಾಯಿ ಇರುವಾಗ ಅವಾಗ ಎಲ್ಲರೂ ನಮ್ಮ ಫ್ರೆಂಡ್ಸು ಯಾರೇ ಒಂದು ಹೊರಗಿನವರು ಹೇಳ್ತಿರಲ್ರಿ, ನಮಗೆ ತಾಯಿ ಇಲ್ಲ ನಮಗೆ ತಂದೆ ಇಲ್ಲ ಅಂತ. ಅದು ಕೇಳಿಬಿಟ್ಟು ನಾನು ನಮ್ಮ ತಂದೆ ತಾಯಿ ಜೀವಂತ ಇರುವಾಗೆ ನಾನು ಊಹಿಸ್ಕೊಳ್ಳೋಕ್ಕೂ ಆಗ್ತಾ ಇರಲಿಲ್ಲ. ನಮ್ಮ ತಂದೆ ತಾಯಿ ಇಲ್ಲ ಅಂದ್ರೆ ನಾವು ಹೆಂಗಿರಬೇಕು, ನಮ್ಮ ತಂದೆ ತಾಯಿ ಇಲ್ಲದ ಜೀವನ ನಮ್ದು ಹೆಂಗಿರ್ತದ ಅಂತ ಅವಾಗ ನೆನೆಸ್ಕೊಂಡ್ರೆ ಭಯ ಆಗ್ತೈತ್ರಿ ಫ್ರೆಂಡ್ಸ. ಆದ್ರೆ ಆ ದೇವರು ನನ್ನ ಲೈಫಲ್ಲಿ ಇಷ್ಟು ಬೇಗ ದಿನ ತರ್ತಾನಂತ ನಾನು ಅಂದ್ಕೊಂಡಿದ್ದಿಲ್ಲ ನೋಡ್ರಿ. ಇಷ್ಟು ಬೇಗ ತರೋದಕ್ಕೂ ಏನೋ ಆ ದಿನ ಊಹಿಸ್ಕೊಳ್ಳೋ ಹಾಗೆ ನಂಗೆ ಮಾಡ್ದನೋ ಏನೋ ಗೊತ್ತಿಲ್ಲ ನೋಡ್ರಿ ಫ್ರೆಂಡ್ಸ. ನಮ್ಮ ತಾಯಿನ ಮರೆಯೋಕ್ಕೂ ಆಗಲ್ಲ, ಆತ ಮರೆತು ನೆಮ್ಮದಿಯಾಗಿರೋಕ್ಕೂ ಆಗಂಗಿಲ್ಲ ನೋಡ್ರಿ. ಎಲ್ಲರೂ ಹೇಳ್ತಾರೆ ರೀ, ಎಷ್ಟಂತ ಚಿಂತೆ ಮಾಡ್ತಿ, ಎಷ್ಟಂತ ಅಳ್ತಿ, ಮತ್ತೇನು ಹುಟ್ಟಿ ಬರ್ತಾರೆ, ಮತ್ತು ಏನು ಉಣ್ಣಿನ ಹತ್ರ ಮತ್ತೇನು ಬರ್ತಾರೆ ಅಂತ. ಆದ್ರೆ ಅದು ಮನಸ್ಸು ಕೇಳಂಗಿಲ್ಲ ನೋಡ್ರಿ ಫ್ರೆಂಡ್ಸ. ಯಾಕಂದ್ರೆ ಹೆತ್ತ ಕರುಳು ಅವಳಿಂದನೇ ನಾನು ನಾ ಇಷ್ಟು ದೊಡ್ಡಕ್ಕಾಗಿ ಇಷ್ಟು ನನ್ನೆಲ್ಲ ನನ್ನ ಈ ಪ್ರಪಂಚ ಕಾಲಿಟ್ಟಿದ್ದೆ ನನ್ನ ತಾಯಿಯಿಂದ. ನನಗೆ ಸುಖ ಸಂತೋಷ ಏನೇ ಕೊಟ್ಟರು ನನ್ನ ತಾಯಿ ಕೊಟ್ಟ ಭಿಕ್ಷೆ ಅಂತ ಹೇಳ್ಬೋದು ರೀ ಫ್ರೆಂಡ್ಸ. ನನ್ನ ತಾಯಿನೇ ಇಲ್ಲ ಅಂದಮೇಲೆ ನಮ್ಗೆ ಯಾರು ರೀ ಫ್ರೆಂಡ್ಸ? ತಾಯಿ ತಂದೆ ಇದ್ದರೆ ಮಾತ್ರ ಅಣ್ಣ ತಮ್ಮ ಬಂಧು ಬಳಗ ಅಂತ ಹೇಳ್ಬೋದು ರೀ. ತಾಯಿ ಹೋದ್ರೆ ತವರು ಹೋಯ್ತು, ತಂದೆ ಹೋದ್ರೆ ಬಂಧು ಬಳಗ ಹೋಯ್ತು ನೋಡಿರಿ ಫ್ರೆಂಡ್ಸ. ಈ ಮಾತು ಸುಳ್ಳಲ್ಲ, ನನ್ನ ಲೈಫಲ್ಲಿ ನಾನು ಕಂಡಂಥ ಮೊದಲು ದಿನ ಅಂತ ಹೇಳ್ಬೋದು ರೀ. ನಮ್ಮ ತಾಯಿ ತೀರ್ಕೊಂಡ್ಮೇಲೆ ಅಷ್ಟಕ್ಕಷ್ಟೇ ಎಲ್ಲರೂ ಸಂಬಂಧಿಕರು ಬರ್ತಿರು ಹೋಗ್ತಿರು ಮಾತಾಡ್ತಿರು ಫ್ರೆಂಡ್ಸ. ಆದ್ರೆ ತಂದೆ ಹೋದ್ಮೇಲೆ ಪೂರ್ತಿ ಸಂಬಂಧನೇ ಕಳ್ದು ಹೋದಂಗೆ, ಸಂಬಂಧನೇ ಮುರಿದೋದಂಗೆ ರೀ ಫ್ರೆಂಡ್ಸ. ಎಲ್ಲರೂ ದೂರ ಆಗಿಬಿಟ್ರು ರೀ. ಯಾಕಾಗಲ್ಲಕ್ರಿ ನಮ್ಮ ತಾಯಿ ಕಲ್ಸಿದ್ದು ನನಗೆ ಒಂದೇ ಫ್ರೆಂಡ್ಸ, ನಮ್ಗೆ ಏನೇ ತುಟ್ಟಿ ಬಿದ್ರೂ ನಮ್ಮ ಮನ್ಯಾಗ ನಾವು ನುಚ್ಚೆ ಆಗಲಿ ನೀರೇ ಆಗಲಿ ಕುಡ್ದಿರಬೇಕು, ಇನ್ನೊಬ್ರ ಮನೇದು ಆಸೆ ಪಡಬಾರ್ದು ಅಂತ ನಮ್ಮ ತಾಯಿ ಕಲ್ಸಿದ್ದು ನೋಡಿರಿ ಫ್ರೆಂಡ್ಸ. ಮತ್ತು ಏನೇ ಕಷ್ಟ ಬಂದ್ರೂ ಕುಗ್ಗಬಾರ್ದು. ಹಿಗ್ಗಿಲಿಂದ ನಾವು ಸುಖ ಎಷ್ಟು ಅನುಭವಿಸ್ತೀವೋ ಕಷ್ಟನೂ ಅನುಭವಿಸ್ಬೇಕು. ನಮಗೆ ಬರೀ ಸುಖ ಬೇಕಂದ್ರೆ ಇಲ್ಲ, ಕಷ್ಟದ ಸುಖದ ಜೊತೆ ಕಷ್ಟನೂ ನಾವು ಅನುಭವಿಸ್ಬೇಕು. ಅವಾಗೆ ಒಂದು ಬದುಕಿಗೆ ಅರ್ಥ ಅಂತ ನಮ್ಮ ತಾಯಿ ಕಲಿಸ್ಕೊಟ್ಟ ಪಾಠ ನೋಡಿರಿ ಫ್ರೆಂಡ್ಸ. ನನ್ನ ಜೀವನದಲ್ಲಿ ನಾನು ಯಾವತ್ತೂ ಮರೆಯಲ್ಲ. ನಾನಿವತ್ತು ನನ್ನ ಲೈಫಲ್ಲಿ ಎಷ್ಟೇ ದೊಡ್ಡ ದೊಡ್ಡ ಘಟನೆ ನಡೆದ್ರೂ ನಾನು ಕುಗ್ಗದೆ, ಕಷ್ಟಪಡದೆ, ಕಣ್ಣೀರು ಹಾಕದೆ, ಕಣ್ಣೀರು ಹಾಕಿದ್ದೀನಿ ಫ್ರೆಂಡ್ಸ್. ಆದ್ರೆ ಕುಗ್ಗಿ ಒಂದು ಮೂಲೆಯಲ್ಲಿ ಕೂತ್ಕೊಂಡಿಲ್ಲ ರೀ. ನನ್ನ ತಾಯಿ ಆಡಿದ ಮಾತನ್ನು, ನನ್ನ ತಾಯಿ ನನಗೆ ಹೇಳ್ಕೊಟ್ಟ ಮಾತು ಇವತ್ತು ನಾನು ಇಷ್ಟು ಧೈರ್ಯದಿಂದ ಇದ್ದೀನಿ ಅಂತಂದ್ರೆ ಅದಕ್ಕೆ ನನ್ನ ತಾಯಿನೇ ಕಾರಣ ಫ್ರೆಂಡ್ಸ. ನನ್ನ ತಾಯಿ ಇಲ್ಲದೆ ನಾನು, ನಮ್ಮ ತಾಯಿ ಹೇಳಿದ ಮಾತು ನಾನು ಕೇಳಲಿಲ್ಲ ಅವಾಗ ಅಂತಂದ್ರೆ ನಾನು ಯಾವತ್ತೂ ಸತ್ತ ಶವವಾಗಿರ್ತಿದ್ದೆ ರೀ ಫ್ರೆಂಡ್ಸ. ನಾನು ಮಣ್ಣಲ್ಲಿ ಮಣ್ಣಾಗಿರ್ತಿದ್ದೆ ಅಂತ ಹೇಳ್ಬೋದು ರೀ. ಆದ್ರೆ ನಮ್ಮ ತಾಯಿ ಕೊಟ್ಟ ಒಂದು ಮಾತು, ನಮ್ಮ ತಾಯಿ ಹೇಳಿದ ಕಿವಿ ಮಾತುಗಳಿಂದ ಇವತ್ತು ನಾನು ಬದುಕಿದ್ದೀನಿ. ಆದ್ರೆ ಬದುಕಿದ್ದು ನನ್ನ ಜೀವನದಲ್ಲಿ ನಾನು ಇಂಥ ಒಂದು ದಿನ, ಇಂಥ ಒಂದು ನಮ್ಮ ತಂದೆ ತಾಯಿಗೆ ಮಾಡಬೇಕು ಅಂತ ನಾನು ಅಂದ್ಕೊಂಡಿರ್ಲಿಲ್ಲ ರೀ ಫ್ರೆಂಡ್ಸ. ಕೆಲವೊಬ್ಬರು ಹೇಳ್ತಾರೆ ರೀ, ಗಂಡ ಇದೆಲ್ಲ ತವ್ರ ಮನ್ಯಾಗ ಮಾಡಬೇಕು, ಗಂಡನ ಮನ್ಯಾಗ ಮಾಡಬಾರ್ದು, ಗಂಡನ ಮನ್ಯಾಗ ಹಾಗೆ ಹಿಂಗೆ ಅಂತಾರೆ ರೀ. ಯಾಕೆ ಯಾಕೆ ಮಾಡಬಾರ್ದು ರೀ? ನಾವು ಅವ್ರಿಗೆ ಹುಟ್ಟಿದವರೇ ಅಲ್ರಿ, ನಾವು ಅವರಿಂದನೇ ನಾವು ಬಂದಿದ್ದಲ್ಲ ರೀ ಫ್ರೆಂಡ್ಸ. ಯಾಕೆ ಮಾಡಬಾರ್ದು? ತಂದೆ ತಾಯಿಗೆ ಏನಾದರೂ ಈ ಥರ ಮಾಡಿದ್ರೆ ಕೆಟ್ಟದಾಗತ್ರ ಫ್ರೆಂಡ್ಸ? ನೀವು ಕಮೆಂಟಲ್ಲಿ ತಿಳಿಸ್ರಿ. ನನಗೆ ಭಾಳಷ್ಟು ಮಂದಿ ಮನನೊಯ್ಸಿ ಮಾತಾಡ್ಯಾರ ರೀ. ಆದ್ರೆ ನಾನು ಯಾವುದು ಕಿವಿಗೆ ಹಾಕೊಳ್ದೆ. ನನ್ನ ತಂದೆ ತಾಯಿ ನನಗೆ ಯಾವತ್ತೂ ಕೆಟ್ಟದ್ದು ಮಾಡಲ್ಲ, ಒಳ್ಳೆಯದೇ ಮಾಡ್ತಾರೆ. ಯಾರ ತಂದೆ ತಾಯಿ ಆಗಲಿ ಕೆಲವ್ರು ಇರ್ತಾರೆ, ಅದು ಅಂಥವ್ರಿಗೆ ನಾವು ಏನು ಹೇಳೋಕ್ಕಾಗಲ್ಲ ರೀ ಫ್ರೆಂಡ್ಸ. ಈ ಥರ ಮಾಡಬಾರ್ದು, ಇವೆಲ್ಲ ತವ್ರ ಮನ್ಯಾಗ ಮಾಡಬೇಕು ಅಂತಾರೆ ರೀ. ತವ್ರ ಮನ್ಯಾಗ ಯಾಕೆ ಮಾಡ್ಬೇಕು ರೀ ಫ್ರೆಂಡ್ಸ? ಗಂಡನ ಮನ್ಯಾಗ ಮಾಡಬಾರ್ದಂತ ಏನಾದರೂ ಅದೇನು ರೀ? ಈಗ ಒಂದು ಮಾತು ಅಂತೀನಿ ರೀ, ಗಂಡ್ಸು ಮಕ್ಕಳಿಲ್ಲ ಅಂತಂದ್ರೆ ಅವಾಗ ಹೆಣ್ಮಕ್ಳು ಎಲ್ಲ ಈ ಕಾರ್ಯನ ಮುಂದೆ ನಿಂತು ಮಾಡ್ಬೇಕಾಗ್ತಿತ್ತಲ್ಲ ರೀ. ಹಾಗೆ ನಾನು ತಿಳ್ಕೊಂಡು ಕೇಸಿ ನನ್ನ ಸಮಾಧಾನಕ್ಕಾಗಿ ನನ್ನ ತಾಯಿ ತಂದೆಗೆ ನಾನು ಈ ರೀತಿ ಅವರಿಗೊಂದು ಕೃತಜ್ಞತೆ ಸಲ್ಲಿಸ್ಲತ್ತೀನಿ ಅಂತ ಹೇಳ್ಬೋದು ರೀ ಫ್ರೆಂಡ್ಸ. ನಮ್ಮ ತಾಯಿ ತೀರ್ಕೊಂಡ ಒಂದು 8 ತಿಂಗಳ ಒಳಗಡೆ ನಮ್ಮ ತಂದೆ ಮತ್ತು ನಮ್ಮ ಅಜ್ಜಿ, ತಾಯಿ, ಅಜ್ಜಿ, ತಾಯಿ ತಾಯಿ ಇಬ್ಬರು ತೀರ್ಕೊಂಡರು ನೋಡಿರಿ. ನಮ್ಮ ತಾಯಿ ತೀರ್ಕೊಂಡು 6 ತಿಂಗಳಿಗೆ ನಮ್ಮ ಅಜ್ಜಿ, ನಮ್ಮ ಅಜ್ಜಿ ತೀರ್ಕೊಂಡು 15 ದಿನಕ್ಕೆ ನನ್ನ ಮದುವೆ ಆಯಿತು. ನನ್ನ ಮದುವೆ ಆಗಿದ್ದ 1.5 ತಿಂಗಳಲ್ಲಿ ನಮ್ಮ ತಂದೆ ತೀರ್ಕೊಂಡರು. 8 ತಿಂಗಳಲ್ಲಿ ನಡೆದಂಥ ಈ ಘಟನೆ ನೋಡಿರಿ ಫ್ರೆಂಡ್ಸ. 8 ತಿಂಗಳು 2023 ಇಷ್ಟು ದರಿದ್ರ ದಿನ ಅಂತಂದ್ರೆ ನನ್ನ ಲೈಫಲ್ಲಿ ನಾನು ಯಾವತ್ತೂ ಮರೆಯಲ್ಲ ರೀ ಫ್ರೆಂಡ್ಸ. ಅದೇ ನೆನೆಸ್ಕೊಂಡು ಅಳ್ತಾಯಿದ್ರಿ. ನನ್ನ ತಾಯಿ ತಂದೆಗೆ ನಾನು ಇಷ್ಟು ಬೇಗ ಇಂಥದ್ದೊಂದು ಮಾಡಬೇಕಂತ ನಾನು ಅಂದ್ಕೊಂಡಿರ್ಲಿಲ್ಲ ರೀ. ನನ್ನ ಕೈಯಿಂದ ನಮ್ಮ ತಂದೆ ತಾಯಿಗೆ ಚಿಕ್ಕ ವಯಸ್ಸಿಗೆ ನಾನು ಈ ಥರ ಮಾಡಬೇಕಲ್ಲ, ನಮ್ಮ ತಂದೆ ತಾಯಿ ಇನ್ನೂ ಭಾಳ ಬದುಕಬೇಕಿತ್ತು. ಆದ್ರೆ ಇಷ್ಟು ಬೇಗ ದೇವರು ಅವ್ರ ಫೋಟೋಕ್ಕೆ ಹಾರ ಹಾಕಿ ಈ ರೀತಿ ಪೂಜೆ ಮಾಡಿಸ್ಕೊಳ್ಳೋ ಹಂಗೆ ಮಾಡ್ತಾನಲ್ಲ ಅಂತ ಅದು ಒಂದು ನೋವು ಫ್ರೆಂಡ್ಸ. ನಮ್ಮ ತಂದೆ ನಮ್ಮ ತಾಯಿ ಇನ್ನೂ ಇರ್ಬೇಕಿತ್ತು ರೀ. ನಮ್ಮ ತಂದೆ ತಾಯಿಗೆ ನೋಡಿದ್ರೆ ಗೊತ್ತಾಗ್ತದೆ ರೀ, ಅಷ್ಟೊಂದು ಏಜ್ ಆಗಿರಲಿಲ್ಲ ರೀ. ನಮ್ಮ ತಾಯಿಗೆ ಬಂದು 47 ಏನೋ ಇತ್ತು ರೀ. ನಮ್ಮ ತಂದೆಗೆ 52, 57 ಏನೋ ಒಳಗಡೆ ಇತ್ತು ರೀ ಫ್ರೆಂಡ್ಸ. ಎಷ್ಟು ಬೇಗ ತೀರ್ಕೊಂಡರು ನೋಡಿರಿ. ನಂಗೆ ನನ್ನ ಲೈಫಲ್ಲಿ ನಾನು ಯಾವತ್ತೂ ಮರೆಯಲ್ಲ ರೀ. ಮರೆತು ಬದುಕಬೇಕು, ಎಷ್ಟು ದಿನ ಅಂತ ಕೊರಗ್ತೀರ ಅಂತಾರೆ ರೀ. ಆದ್ರೆ ತಾಯಿ ತಂದೆ ನೆನಪು ಯಾವ ಕಡೆಯೂ ಹೋಗಂಗಿಲ್ಲ ರೀ. ಅದು ಅವರಿಂದನೇ ನಾವು ರೀ, ಅವ್ರು ಕೊಟ್ಟ ಭಿಕ್ಷೆನೇ ನಮ್ಮ ಜೀವನ ರೀ ಫ್ರೆಂಡ್ಸ. ಆದ್ರೆ ಅವರೇ ಇಲ್ಲ ಅಂದಮೇಲೆ ನಾವು ಬದುಕಿದ್ದು ವೇಸ್ಟ್ ಅಂತ ಅನ್ನಿಸ್ತದೆ ರೀ. ಎಲ್ಲೇ ಹೋದರೂ ನೆಮ್ಮದಿ ಅನ್ನೋದಿರಲ್ಲ, ಎಲ್ಲೇ ಹೋದರೂ ಸುಖ ಶಾಂತಿ ಅನ್ನೋದು ಮನ್ಸಿಗೆ ಇರಂಗಿಲ್ಲ ನೋಡಿರಿ ಫ್ರೆಂಡ್ಸ. ಅದು ಕೊರಗಿ ಈ ಥರ ಈ ನೋವು ಇಷ್ಟು ಕಷ್ಟ ನೋಡಿರಿ ಫ್ರೆಂಡ್ಸ.
ಏನು ಹೇಳ್ಬೇಕಂತ ಗೊತ್ತಲ್ಲತ್ತಿಲ್ಲ ರೀ ಫ್ರೆಂಡ್ಸ. ನಿಜ ಹೇಳ್ಬೇಕಂದ್ರೆ ನಮ್ಮ ತಾಯಿ ತಂದೆಗೆ ನಾನು ಭಾಳ ಅಂದ್ರೆ ಭಾಳ ಮಿಸ್ ಮಾಡ್ಕೊತೀನಿ ರೀ. ಅವ್ರಿಗೆ ನೆನೆಸ್ದೇ ಇರೋ ದಿನ ಇಲ್ಲ, ನೆನೆಸ್ದೇ ಇರೋ ಕ್ಷಣ ಇಲ್ಲ. ಪ್ರತಿ ರಾತ್ರಿನೂ ನಾನು ಅವ್ರಿಗೆ ನೆನೆಸ್ಕೊಂಡೇ ನಾನು ಮಲ್ಕೋತೀನಿ ನೋಡಿರಿ. ಅವ್ರಿಗೆ ನೆನೆಸ್ದೇ ಇರೋ ದಿನನೇ ಇಲ್ಲ ರೀ ಫ್ರೆಂಡ್ಸ. ಇಷ್ಟು ನೋವು ಆಗ್ತದ ಅವ್ರಿಲ್ಲ ಅನ್ನೋ ಒಂದು ಕೊರಗು ನಿಜ ಫ್ರೆಂಡ್ಸ, ನರಕಕ್ಕಿಂತನೂ ಹೆಚ್ಚು ನೋಡಿರಿ ಫ್ರೆಂಡ್ಸ. ಸತ್ತ ಮೇಲೆ ನಮ್ಗೆ ನರಕ ಸಿಗ್ತದೆ ಇಲ್ಲ ಗೊತ್ತಿಲ್ಲ ರೀ, ಆದ್ರೆ ತಾಯಿ ತಂದೆ ಹೋದ್ಮೇಲೆ ಒಂದು ಹೆಣ್ಣಿಗೆ ಇಲ್ಲೇ ನರಕ ಅಂತ ಹೇಳ್ಬೋದು ರೀ ಫ್ರೆಂಡ್ಸ. ಯಾರೆಷ್ಟೇ ಚಲೋ ನೋಡ್ಕೊಂಡ್ರು, ಯಾರೆಷ್ಟೇ ಪ್ರೀತಿ ಮಾಡಿದ್ರು ತಾಯಿ ತಂದೆ ಸರಿ ಯಾರು ಬರಂಗಿಲ್ಲ ರೀ. ನಮ್ಮ ತಾಯಿ ಹೋಗಿ ಇವತ್ತಿಗೆ 2 ಇಯರ್ಸ್ ಕಂಪ್ಲೀಟ್ ಆಯ್ತು ರೀ ಫ್ರೆಂಡ್ಸ. ಅನ್ಸೋದೇ ಇಲ್ರಿ ಇಷ್ಟು ಬೇಗ 2 ವರ್ಷ ಆಯ್ತಂತ. ನಿನ್ನೆ ಮೊನ್ನೆ ಅಂದಂಗೆ ಅದ ರೀ, ಅದ್ರ 2 ವರ್ಷ ಇವತ್ತಿಗೆ ಮುಗೀತು ನೋಡ್ರಿ. ಇವತ್ತಿನ ದಿನ ಫೆಬ್ರವರಿ 23 ರಾತ್ರಿ 11:43 ನಿಮಿಷಕ್ಕೆ ನಮ್ಮ ತಾಯಿ ಜೀವ ಹೋಗಿದ್ರಿ ಫ್ರೆಂಡ್ಸ. ನಾನು ನಮ್ಮ ಅಜ್ಜಿ ಇಬ್ಬರು ಕಣ್ಣಾರೆ ನೋಡೀವ್ರಿ. ಮತ್ತು ನಮ್ಮ ಅಣ್ಣನೂ ಇದ್ದಿಲ್ರಿ, ನಮ್ಮ ಅಣ್ಣಗೆ ಫೋನ್ ಮಾಡಿ ಕರ್ಸಿದೇವಿ, ನಮ್ಮ ಅಕ್ಕ ಇದ್ದಳ್ರಿ. ಎಲ್ಲರೂ ಮಕ್ಕೊಂಡಿರ್ರಿ. ನನ್ನ ಜೀವ ಕೇಳತ್ತದಿಲ್ರಿ, ಒಂಥರ ಮಾಡ್ಲತ್ತಿಳ್ರಿ. ಯಾಕೆ ಏನಾಗ್ತದ, ದಿನ ಸೈಲೆಂಟಾಗಿ ಮಕ್ಕೋತಿಳಿ, ಇವತ್ತು ಯಾಕೆ ಹಿಂಗೆ ಮಾಡ್ಲತ್ತಳ ಅಂತ ಎದ್ದು ಕುಂತ್ರಿ. ಹಿಂಗೆ ಕಾಟಿನ ಮೇಲೆ ಹಾಕಿದೆ, ಅಲ್ಲೇ ಎದ್ದು ಕುಂತೇವಿ. ನಾ ಎದ್ದು ಕುಂತು ನೋಡಿ ಅವಳಿಗೆ ನೋಡಿ ಇಷ್ಟು ಕಣ್ಣೀರು. ನಮ್ಮ ತಾಯಿ ಜೀವ ನನ್ನ ಕಣ್ಣು ಮುಂದೆ ಹೋಲತ್ರೂ ನನಗೇನು ಮಾಡ್ಲಕ್ಕಲ್ಲತ್ತಿಲ್ಲ ಅನ್ನೋ ಒಂದು ನೋವು, ಒಂದು ಕೊರಗು ರೀ ಫ್ರೆಂಡ್ಸ. ಹಾಸ್ಪಿಟಲ್ ಒಯ್ದ್ರೂ ಬದುಕಲ್ಲ ನಿಮ್ಮ ತಾಯಿ, ಎಷ್ಟೇ ದುಡ್ಡು ಖರ್ಚು ಮಾಡಿದ್ರು, ನಿಮ್ಮ ಹೊಲ ಆಸ್ತಿ ಅಂತಸ್ತು ಏನೇ ಖರ್ಚು ಮಾಡಿದ್ರು ಉಲ್ಟಾ ತ್ರಾಸು ಕೊಟ್ಟು ಸಾಯಿಸಿದಂಗೆ ಆಗ್ತದ ಅಂತ ಹಾಸ್ಪಿಟಲಿಂದ ಒಯ್ರಿ ಅಂತಂದ್ರಿ. ತರುವಾಗ ಇಷ್ಟು ಆ ಮಾತು ಕೇಳಿ ಅಲ್ಲೇ ಕುಸಿದು ಬಿದ್ರಿ ಫ್ರೆಂಡ್ಸ. ನಿಜ ಹೇಳ್ಬೇಕಂದ್ರೆ ನಮ್ಮ ತಾಯಿ ಇದ್ದಾಗ ಚಲೋ ಇದ್ದಾಗ ಎಲ್ಲರೂ ತಾಯಿ ಇಲ್ಲ ಅಂತ ಅನ್ನೋ ಮಾತು ಕೇಳಿಬಿಟ್ಟು ನಮ್ಮ ತಾಯಿ ತಂದೆನೂ ಇಲ್ಲಂದ್ರೆ ನಾವು ಹೆಂಗಿರಬೇಕು, ಅವ್ರಿಲ್ಲ ದಿನ ಹೆಂಗಿರ್ತದಂತ ನೆನೆಸ್ಕೊಂಡ್ರೆ ನನಗೆ ಭಯ ಆಗ್ತೈತ್ರಿ ಫ್ರೆಂಡ್ಸ್. ಆದ್ರೆ ಇವಾಗ ನಮ್ಮ ತಾಯಿ ಹೋತಾಳಂತ ಡಾಕ್ಟ್ರ್ ಹೇಳಿದ್ರು ನನ್ನ ಕೈಲಿ ಏನು ಮಾಡೋಕ್ಕಲ್ಲತ್ತಿಲ್ಲ. ನಮ್ಮ ತಾಯಿಗೆ ಹೆಂಗೆ ಮಾಡಿ ಉಳಿಸ್ಕೊಲಿ ಅನ್ನೋ ಒಂದು ನೋವು ರೀ ಫ್ರೆಂಡ್ಸ. ಎಷ್ಟು ಅಳತೀನಿ, ಇಷ್ಟು ಅಳತೀನಿ ಹಾಸ್ಪಿಟಲಲ್ಲಿ. ಯಾರೆಷ್ಟೇ ಸಮಾಧಾನ ಮಾಡಿದ್ರು ಈ ಥರದಲ್ರಿ. ನಮ್ಮ ತಾಯಿ ಎಸಿನಲ್ಲಿ ಇಟ್ಟಿರ್ರಿ. ನಮ್ಗೆ ನನ್ನ ಲೈಫಲ್ಲಿ ಮರಿಲಕ್ಕಾಗಲ್ಲ ದಿನ ಅಂತಂದ್ರೆ ಒಂದು ಹೇಳ್ಬೋದು ರೀ. ನನ್ನ ತಾಯಿ ಹಾಸ್ಪಿಟಲಿಂದ ಒಯ್ಯಿಂದಾಗ ನಾನು ಒಳಗಡೆ ಹೋಗಿ ಗಂಜಿ ಕುಡ್ಸೋಕೆ ಹೋಗಿದ್ರಿ. ಒಳಗಡೆ ಹೋಗ್ಬಿಟ್ಟು ಗಂಜಿ ಕುಡಿದ್ರಿ, ಚಲೋ ಕೊಡ್ತಳ್ರಿ. ಯಾವ ಇವತ್ತು ಮನೆಗೆ ಹೋಗಮ್ಮಿ, ಇವತ್ತು ಮನೆಗೆ ಹೋಗಮ್ ನಡಿ ಅಂತ ನಾನ್ರಿ. ಯಾಕಂತಂದ್ರಿ ಅಂದ್ರೆ ಆರಾಮತ್ತಂದ್ರೆ ಹೋಗಮ್ ನಡಿ, ಯಾಕಂದ್ರೆ ಏನು ಹೇಳಿ ಅಂತಂದ್ರಿ. ಯಾಕೆ ಯಾವ ಹೋಗೋದು ಬೇಡ ಬೇಡ ಅಂತಂದ್ರಿ. ಹಾಸ್ಪಿಟಲಿಂದ ಮನೆಗೆ ಹೋಗಮ್ಮಿ ಯಾವ ಅಂತಂದ್ರೆ ಬ್ಯಾಡ ಅಂತಂದ್ರಿ. ಯಾಕಂದ್ರೆ ನಿನಗೆ ಏನು ಹೇಳ್ಬೇಕವ ಅಂತಂದ್ರಿ. ಅಂದ್ರೆ ಆಕಿಗೆ ಹಾಸ್ಪಿಟಲಲ್ಲಿ ಇರಬೇಕು, ನಾ ಆರಾಮಾಗಿ ಮನೆಗೆ ಹೋಗಬೇಕು ಅಂತ ಆಕೆಗೆ ಇತ್ತು ನೋಡ್ರಿ. ಮತ್ತು ನಾನು ಗಂಜಿ ಕುಡಿಸಿ ನಾನು ಬರುವಾಗ ಅದು ನನ್ನ ಸಾಯೋವರೆಗೂ ಮರೆಯಲ್ರಿ ಫ್ರೆಂಡ್ಸ ಆ ಒಂದು ಮೂಮೆಂಟು. ನಾನು ಗಂಜಿ ಕುಡಿಸಿ ವಾಪಸ್ ಹೊಂಟಿದ್ರಿ, ಬೆಡ್ ಮೇಲೆ ಮಲಗಿಸಿರೋ ಆಕೆಗೆ ಫುಲ್ಲು ಎಲ್ಲ ಮೈಗೆಲ್ಲ ವೈರೆಲ್ಲ ಇದ್ದೀವಿ ರೀ ಫ್ರೆಂಡ್ಸ. ECG ಮಾಡೋ ಟೈಮಲ್ಲಿ ಯಾವ ಥರ ವೈರ್ ಇರ್ತಾವೆ ಆ ಥರ ವೈರ್ ಇದ್ದೀವಿ ರೀ. ಕಾವು ಕಿತ್ಕೋತಾಳಂತ ಕೈ ಕಟ್ಟರ್ನು ನಾ ಹೊಂಟಿದ್ರಿ. ನನ್ನ ಕೈ ನಂದು ಇದೇ ಕೈ ಫ್ರೆಂಡ್ಸ, ಇದೇ ಕೈನೇ.
ಗಚ್ಚಾಗಿ ಹಿಡ್ಕೊಂಡೋಳ್ರಿ, ಹೋಗಬೇಡ ಅಂತ ಗಚ್ಚಾಗಿ ಹಿಡ್ಕೊಂಡೋಳ್ರಿ ಫ್ರೆಂಡ್ಸ. ನಮ್ಮ ತಾಯಿ ನಿಜ ಹೇಳ್ಬೇಕಂದ್ರೆ ಎಲ್ರಿಗಿಂತ ಹೆಚ್ಚಾಗಿ ನನಗೆ ನಂಬಿಳ್ರಿ. ಏನೇ ಒಂದು ಪ್ರತಿಯೊಂದು ಮನಸ್ಸಲ್ಲಿರೋದು ನನ್ನ ಮುಂದೆ ಹಂಚ್ಕೊತಿಳು, ಹೇಳ್ತಿಳು. ಅವ್ರು ಹಿಂಗಂದರು, ಇವ್ರು ಹಂಗಂದರು, ಏನೇ ಒಂದು ಮನ್ಸಲ್ಲಿ ನೋವಿದ್ರು ನನಗೆ ಹೇಳ್ತಿಳು ನೋಡಿರಿ. ಆದರೆ ಇವತ್ತು ಎಲ್ಲನೂ ಮರೆತು ಭಾಳ ದೂರ ಹೋಗ್ಯಾಳ್ರಿ ನನ್ನಿಂದ. ದೇವ್ರಿಗೆ ಕೇಳ್ಕೊಳ್ಳೋದು ಒಂದೇ ರೀ, ಇನ್ನೊಂದು ಜನ್ಮ ಅಂತಿತ್ತು ಅಂದ್ರೆ ಇದೇ ತಾಯಿ ತಂದೆ ಹೊಟ್ಟೆ ಹುಟ್ಟು ಅವ್ರ ಋಣ ತೀರಿಸೋ ಅವಕಾಶ ದೇವ್ರು ನನಗೆ ಕೊಡಲಿ ಅಂತ ನಾನು ಇದೊಂದೇ ಕೇಳ್ಕೊತೀನಿ ನೋಡ್ರಿ. ಎಲ್ಲೇ ಇದ್ದರು ನನ್ನ ತಾಯಿ ತಂದೆ ಸುಖದಾಗಿದ್ರೆ ನಂಗೆ ಅಷ್ಟೇ ಸಾಕ್ರಿ. ಅವರೆಲ್ಲೇ ಇದ್ರೂ ಅವ್ರ ಆಶೀರ್ವಾದ ನಮ್ಮ ಮೇಲೆ ಇರ್ತದೆ ರೀ. ಮತ್ತು ಅವರ ಒಂದು ನಿಗಾ ಅಂದ್ರೆ ಕಣ್ಣು ನಮ್ಮ ಮೇಲೆ ಇರ್ತದೆ ರೀ. ನಾ ಇಷ್ಟೇ ತಿಳ್ಕೊತೀನಿ, ನಾ ಎಲ್ಲೇ ಹೋದ್ರು ನನ್ನ ತಾಯಿ ನನ್ನ ಜೊತೆ ಇರ್ತಾಳೆ, ಎಲ್ಲಿಗೂ ನಂಗೆ ಬಿಟ್ಟು ಹೋಗಿಲ್ಲ. ನನ್ನ ಒಳಗೆ ಆಳ, ನನ್ನ ಉಸಿರೊಳಗೆ ಆಳ, ನನ್ನ ಒಳಗಾಳ. ನಾ ಎಲ್ಲಿ ಹೋದ್ರೂ ನನ್ನ ಜೊತೆ ಇರ್ತಾಳೆ ಅಂತ ನಾನು ಇಷ್ಟು ಅನ್ಕೊಂಡು ನೋಡಿರಿ ಫ್ರೆಂಡ್ಸ. ಪ್ಲೀಸ್ ಫ್ರೆಂಡ್ಸ, ನನ್ನ ವಿಡಿಯೋ ನೋಡಿ ನಿಮ್ಗೆ ಹರ್ಟ್ ಆಗಿದ್ರೆ ಸಾರಿ ಅಂತ ಕೇಳ್ಕೊತೀನಿ ರೀ. ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು, ಹಂಚ್ಕೋಬೇಕು ಅಂತ ಅನ್ನಿಸ್ರಿ. ಹಾಗಾಗಿ ಇವತ್ತಿನ ವಿಡಿಯೋನ ಮಾಡಕತ್ತೀನಿ ರೀ ಫ್ರೆಂಡ್ಸ. ಇಷ್ಟ ಆರಾಮಾಗಿ.
ಇವತ್ತಿನ ದಿನ ನಾನು ಇಷ್ಟೆಲ್ಲ ಮಾಡಿ ನೋಡಿರಿ. ಇವತ್ತು ಸಂಡೇನೂ ಐತ್ರಿ, ಮತ್ತು ಎಲ್ಲನೂ ನನ್ನ ಮನಸ್ಫೂರ್ತಿಯಾಗಿ ನನ್ನ ಮನಸ್ಸಿಗೆ ಏನು ಅನ್ನಿಸ್ತು ಅದನ್ನು ನಾನು ಈ ರೀತಿ ಮಾಡಿ ನೋಡಿರಿ ಫ್ರೆಂಡ್ಸ. ಈ ವಿಡಿಯೋ ನೋಡಿ ನಿಮ್ಗೆ ದುಃಖ ಅನ್ನೋದೊಂದು ಆಗಿದ್ರೆ ಪ್ಲೀಸ್ ಕ್ಷಮೆ ಇರಲಿ ಅಂತ ಕೇಳ್ಕೊತೀನಿ ರೀ. ಬಾಯ್ ರೀ, ಮತ್ತೆ ಸಿಗ್ತೀನಿ ರೀ ಮುಂದಿನ ವ್ಲಾಗೊಳಗೆ. ಬಾಯ್. ಇದು ನಮ್ಮ ತಮ್ಮ ಮಾಡಿರೋ ಪೂಜೆ ನೋಡಿರಿ ಫ್ರೆಂಡ್ಸ, ಅವ್ರ ಮನೆಯಲ್ಲಿ ತವ್ರ ಮನೆಯಲ್ಲಿ ಮಾಡಿದ್ರಿ ಇದು. ಇದು ನಾನು ನಮ್ಮ ಮನೇಲಿ ಮಾಡಿದ್ರಿ. ಹೆಂಗೆ ಬಂದಂತ ಕಮೆಂಟಲ್ಲಿ ತಿಳಿಸ್ರಿ ಫ್ರೆಂಡ್ಸ. ಮಾತಲ್ಲಿ ತಪ್ಪಾಗಿದ್ರೆ ಕ್ಷಮೆ ಇರಲಿ ಫ್ರೆಂಡ್ಸ. ಹಾಗೆ ಒಂದು ಲಾಸ್ಟಿಗೆ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ ಮಾಡಿದ್ರಿ ಫೋಟೋನ, ಅದನ್ನು ಶೇರ್ ಮಾಡ್ಕೊಂಡು ನೋಡಿರಿ ಈ ವಿಡಿಯೋದಲ್ಲಿ.